2012 ಅಸ್ಸಾಮಿನ ನಲ್ವರಿ ಜಿಲ್ಲೆಯ ಕಾಸಿಂಪುರ ಗ್ರಾಮದ ನಿವಾಸಿಯಾಗಿರುವಂತಹ ರಹೀಮ್ ಅಲಿ ಅನ್ನುವ ವ್ಯಕ್ತಿ, ಆ ವ್ಯಕ್ತಿಯೊಂದಿಗೆ ಫಾರಿನರ್ಸ್ ಟ್ರಿಬ್ಯುನಲ್ ಹೇಳುತ್ತದೆ, ನೀನು ಭಾರತೀಯನಲ್ಲ, ನೀನು ಈ ದೇಶದ ಪ್ರಜೆಯಲ್ಲ, ಈ ದೇಶದ ನಾಗರಿಕ ನೀನಲ್ಲ, ಆದ್ದರಿಂದ ಭಾರತದ ಪ್ರಜೆ ಅನ್ನುವ ನೆಲೆಯಲ್ಲಿ ಸಿಗಬಹುದಾದಂತಹ ನಾಗರಿಕ ಹಕ್ಕು ಸವಲತ್ತುಗಳಿಗೆ ನೀನು ಅರ್ಹನಲ್ಲ ಅಂತ. ಇದು ಕೇಳಿದ ತಕ್ಷಣ ರಹೀಮ್ ಅಲಿ ಬೆವರಿ ಹೋಗ್ತಾನೆ. ಆತನ ಕಾಲುಗಳು ನಡುಗುತ್ತವೆ. ಏನೋ ದೊಡ್ಡ ಬೆಟ್ಟ ಬಂಡೆ ಕಲ್ಲು ತನ್ನ ಮೈ ಮೇಲೆ ಬಿದ್ದ ಹಾಗೆ ಅನುಭವವಾಗುತ್ತದೆ. ಏನು ಇದು ನಾನು ಕೇಳ್ತಾ ಇರೋದು? ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ಇಲ್ಲೇ ಸಂಸಾರ ನಡೆಸುತ್ತಿರುವ ನಾನು ಈ ದೇಶದ ಪ್ರಜೆ ಅಲ್ವಾ? ನನ್ನನ್ನು ಹೊತ್ತು ನಡೆದ ತಾಯಿ ಈ ಮಣ್ಣಲ್ಲಿ ಹುಟ್ಟಿದವಳು, ನನ್ನ ಹೆತ್ತವರು, ನನ್ನ ಅಜ್ಜಂದಿರು ಎಲ್ಲರೂ ಕೂಡ ಇಲ್ಲೇ ಹುಟ್ಟಿ ಬೆಳೆದವರು. ಆದರೂ ಕೂಡ ನಾನು ಈ ದೇಶದ ನಾಗರಿಕನಲ್ಲವ ಅಂತ ಆತ ಪ್ರಶ್ನೆ ಮಾಡ್ತಾನೆ. ಕಾನೂನಾತ್ಮಕವಾಗಿ ಹೋರಾಟವನ್ನ ಮುಂದುವರಿಸ್ತಾನೆ. ಕೋರ್ಟು ಕಚೇರಿಗಳಲ್ಲಿ ಆತ ಅಲೆದಾಡ್ತಾನೆ. ಅಧಿಕಾರಿಗಳ ಮುಂದೆ ತನ್ನ ದಾಖಲೆಗಳನ್ನ, ತನ್ನ ನಿಜ ಸ್ಥಿತಿಯನ್ನ, ವಾಸ್ತವಾಂಶವನ್ನ ಮುಂದಿಡುತ್ತಾನೆ. ಆದರೆ ಎಲ್ಲೂ ಕೂಡ ಆತನಿಗೆ ನ್ಯಾಯ ಸಿಗೋದಿಲ್ಲ. ಕಟ್ಟ ಕಡೆಗೆ ಆತ ದೇಶದ ಸರ್ವೋಚ್ಚ ನ್ಯಾಯಾಲಯ ಸುಪ್ರೀಂ ಕೋರ್ಟಿನ ಮೆಟ್ಟಿಲೇರುತ್ತಾನೆ. ಅಲ್ಲಿ ಸುಪ್ರೀಂ ಕೋರ್ಟ್ ಆತನ ದಾಖಲೆಗಳನ್ನ ಪರಿಶೀಲಿಸಿ, ಆತನ ಸ್ಥಿತಿಗತಿಗಳನ್ನ ಅರಿತು, ವಾದ ಏನು ಅನ್ನುವುದನ್ನ ಮನವರಿಕೆ ಮಾಡಿ ತೀರ್ಪು ನೀಡುತ್ತದೆ, ನೀನು ಭಾರತೀಯ ಅಂತ. ಸುಪ್ರೀಂ ಕೋರ್ಟ್ ಹೇಳುತ್ತದೆ, ದಾಖಲೆಗಳಲ್ಲಿರುವಂತಹ ಅಕ್ಷರ ತಪ್ಪುಗಳನ್ನ ಗುರುತಿಸಿ ಒಬ್ಬನನ್ನು ಈ ದೇಶದ ಪ್ರಜೆಯಲ್ಲ ಅಂತ ತೀರ್ಪು ಕೊಡಲು ಸಾಧ್ಯವಿಲ್ಲ ಅಂತ ಹೇಳುತ್ತದೆ.
ದೇಶದ ಮಹೋನ್ನತ ನ್ಯಾಯಪೀಠ ಸರ್ವೋಚ್ಚ ನ್ಯಾಯಾಲಯ, ರಹೀಮ್ ಅಲಿ, ನೀನು ವಿದೇಶಿಯಲ್ಲ, ನೀನು ಭಾರತೀಯ, you are Indian, ನೀನು ಈ ಮಣ್ಣಿನ ಮಗ, ಈ ದೇಶದ ನಾಗರಿಕ ನೀನು, ಈ ದೇಶದ ಪ್ರಜೆ ನೀನು ಅಂತ ತೀರ್ಪು ನೀಡಿತು. ಈ ತೀರ್ಪು ನೀಡಿದಾಗ ರಹೀಮ್ ಅಲಿ ಸಂತೋಷ ಪಡಲಿಲ್ಲ, ಪ್ರತಿಕ್ರಿಯೆ ನೀಡಲಿಲ್ಲ. ರಹೀಮ್ ಅಲಿಯ ಮನೆಯಲ್ಲಿ ಸಂತಸ ಬರಲಿಲ್ಲ. ಯಾಕೆ ಗೊತ್ತಾ? ಆ ತೀರ್ಪಿಗೆ ಮೊದಲೇ ರಹೀಮ್ ಅಲಿ ಮರಣ ಹೊಂದಿದ್ದ. ಆ ಸಂತಸದ ಕ್ಷಣವನ್ನು ಅನುಭವಿಸಲು ಅವನಿಗೆ ಸಾಧ್ಯವಾಗಲಿಲ್ಲ. ಈ ತೀರ್ಪನ್ನು ಕೇಳಿದ ಆತನ ಮಡದಿ ಹೇಳಿದ ವಿಚಾರ, ಈಗ ಏನು ಪ್ರಯೋಜನ? ಇನ್ನು ಇಲ್ಲಿಂದ ಹೊರಹಾಕಲಾಗುವುದು ಎಂಬ ಭಯವು ಅವರೊಂದಿಗೆ ಸತ್ತು ಹೋಗಿದೆ. ಅವರನ್ನು ಸಮಾಧಿಯಿಂದ ಹೊರತಂದು ನೀನು ಭಾರತೀಯ ಅಂತ ಹೇಳಲು ಸಾಧ್ಯವೇ? ಇದಾಗಿತ್ತು ಅವರ ಪ್ರಶ್ನೆ. ಇದೊಬ್ಬ ಭಾರತೀಯ ಅನುಭವಿಸಿದ ದುರಂತ ಅನುಭವ.
ಇದೇ ಗಾಬರಿಯಾಗಿದೆ. NRC, CAA ಅನ್ನುವಂತಹ ದೊಡ್ಡ ಮಟ್ಟದಲ್ಲಿ ಈ ದೇಶದಾದ್ಯಂತ ನಡೆದಂತಹ ಹೋರಾಟ ಇದೇ ಗಾಬರಿಯ ನಿಮಿತ್ತ ಅನ್ನುವುದನ್ನು ನಾವು ಇಲ್ಲಿ ಮನವರಿಕೆ ಮಾಡಬೇಕು. ಮಾತ್ರವಲ್ಲ, ಇದರ ಆತಂಕ ಇನ್ನೂ ಉಳಿದಿದೆ. ಆ ರಾಜ್ಯದಲ್ಲಿ ಫೆಬ್ರವರಿಯಲ್ಲಿ ಮಂಡಿಸಲಾದಂತಹ, ಸಲ್ಲಿಸಲಾದಂತಹ ವರದಿಯಲ್ಲಿ ಹೇಳುತ್ತದೆ, 3,37,186 ಕೇಸುಗಳನ್ನ ಪರಿಶೀಲನೆ ಮಾಡಿ, ತನಿಖೆ ಮಾಡಿ ಟ್ರಿಬ್ಯುನಲ್ ಹೇಳುತ್ತದೆ, 1,59,533 ಮಂದಿ ದೇಶೀಯರಲ್ಲ, ಭಾರತದ ಪ್ರಜೆಗಳಲ್ಲ ಅಂತ. ಆದರೆ 1,59,533 ಮಂದಿಯಲ್ಲಿ ರಹೀಮ್ ಅಲಿಯ ಅನುಭವ ಯಾರಿಗೆಲ್ಲ ಆಗಿರಬಹುದು ಅನ್ನುವುದನ್ನು ಊಹಿಸಲು ಸಾಧ್ಯವೇ? ಅದು ಕಟ್ಟ ಕಡೆಯ ತೀರ್ಮಾನ ಬರುವಾಗ ಅರಿತುಕೊಳ್ಳಬೇಕಷ್ಟೇ. ಅದರ ಮಧ್ಯೆ ಯಾರ ಸಾವು ನಡೆಯುತ್ತದೋ, ಯಾರು ಬದುಕಿ ಉಳಿಯುತ್ತಾರೋ ಯಾರಿಗೂ ಗೊತ್ತಿಲ್ಲ. ಆದ್ದರಿಂದ ನಮ್ಮ ಕಳಕಳಿ ಏನೆಂದರೆ, ಯಾರಿಗೂ ಕೂಡ ಅನ್ಯಾಯವಾಗಬಾರದು, ಎಲ್ಲರಿಗೂ ನ್ಯಾಯ ಸಿಗಲಿ. ಈ ದೇಶದ ಬಲಿಷ್ಠವಾದಂತಹ ಸಂವಿಧಾನ, ಸಮಗ್ರವಾದಂತಹ ಕಾನೂನು, 100 ಮಂದಿ ಅಪರಾಧಿಗಳು ಶಿಕ್ಷೆಯಿಂದ ತಪ್ಪಿಸಿಕೊಂಡರೂ ಕೂಡ ಒಬ್ಬನೇ ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗಬಾರದು ಅನ್ನುವುದಾಗಿದೆ ಈ ದೇಶದ ಕಾನೂನು. ಆದ್ದರಿಂದ ಗಾಬರಿ ಆತಂಕದ ಮಧ್ಯೆ ಎಲ್ಲರಿಗೂ ನ್ಯಾಯ ಸಿಗಲಿ. ಈ ದೇಶದ ಯಾವನೇ ಒಬ್ಬ ಪ್ರಜೆಗೆ ನೀನು ಭಾರತೀಯನಲ್ಲ, ನೀನು ಈ ದೇಶದವನಲ್ಲ, ನೀನು ಈ ದೇಶದ ನಾಗರಿಕನಲ್ಲ ಅನ್ನುವ ಅನುಮಾನದ ಅಥವಾ ಅವಮಾನದ ಅಥವಾ ಕಳಂಕದ ಅನುಭವ ಆಗದಿರಲಿ ಅನ್ನುವುದೇ ನಮ್ಮ ಹಾರೈಕೆ, ನಮ್ಮ ಆಶಯ.